ವೀಕ್ಷಕರಿಗೆಲ್ಲ ನಮಸ್ಕಾರ. Muttinantha Mathu ಚಾನಲಲ್ಲಿ ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಬಿಸಿಲಿನ ಧಗೆ ತುಂಬ ಏರ್ತಾ ಇದೆ, ತಡ್ಕೊಳಕ್ಕಾಗ್ದಿರೋಷ್ಟು ಬಿಸಿಲಿದೆ. ಆದರೆ ಗಿಡ ಮರಗಳಿಗೆ ತಂಪೇರಿಯೋದಕ್ಕೆ ಆವಾಗವಾಗ ನೀರು ಕೊಡಬೇಕು. ನಾವು ನೀರನ್ನು ಉಳಿಸೋಣ. ನೋಡಿ, ಈ ರೀತಿಯ ದಂಡೆ ಥರ ಮಾಡಿದ್ದಾರೆ. ದಂಡೆ ಥರ ಮಾಡಿ ಇದಕ್ಕೆ ನೀರು ಉಣಿಸ್ತಾ ಇದ್ದಾರೆ ನೋಡಿ ಈ ಮರಗಳಿಗೆ. ಈ ರೀತಿಯ ಒಂದು ಪ್ರಯತ್ನ ಮಾಡೋದ್ರಿಂದ ನಮ್ಮ ಗಿಡಗಳು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ, ನೆರಳು ಕೊಡುತ್ತೆ, ಆಕ್ಸಿಜನ್ ಕೊಡುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಈ ಬೇಸಿಗೆ ಧಗೆಯಲ್ಲಿ ಕೂಡ ನಾವು ಈ ರೀತಿಯ ಒಂದು ಏನು ವೃಕ್ಷ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಪ್ರಜೆಯಾಗಿ ನಮ್ಮ ಕರ್ತವ್ಯ ಅಂತ ನನ್ನ ಭಾವನೆ. ಯಾಕಂದರೆ ಇವತ್ತು ನಾವು ಈ ಗಿಡಗಳನ್ನ ಸಂರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ತುಂಬ ಏನು ಕಷ್ಟಕ್ಕೀಡಾಗುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಮುಂದಿನ ಜನ್ರೇಷನ್ಗೆ ನಾವು ಇದನ್ನೆಲ್ಲ ತಿಳಿ ಹೇಳಬೇಕು. ಈಗಿನ ಮಕ್ಕಳಿಗೆ ಗಿಡಗಳ ಬಗ್ಗೆ ನಾಲೆಡ್ಜೇ ಇಲ್ಲ, ಮರ ಗಿಡಗಳ ಬಗ್ಗೆ. ನಾವಿಲ್ಲಿ ವಾಕಿಂಗ್ ಟೈಪ್ ಒಂದು ಸ್ವಲ್ಪ ಗ್ರೌಂಡ್ ಟೈಪ್ ಮಾಡ್ಕೊಂಡಿದ್ದೀವಿ, ವಾಕಿಂಗ್ ಮಾಡೋದಕ್ಕೆ ಮತ್ತು ಮಕ್ಕಳು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಆದರೆ ನಮ್ಮ ಸುತ್ತಮುತ್ತ ಪೂರ್ತಿ ನಾವು ಈ ಥರ ಗಿಡ ಮರಗಳನ್ನ ನೆಟ್ಕೊಂಡು ಪೋಷಿಸ್ತಾ ಇದ್ದೀವಿ. ಕಾರಣ ಏನು ಅಂತಂದರೆ ಇದೆ, ಅಂದರೆ ನೆರಳು ಕೊಡುತ್ತೆ, ಒಳ್ಳೆ ಆಕ್ಸಿಜನ್ ಕೊಡುತ್ತೆ. ಮತ್ತು ಈ ರೀತಿಯ ಒಂದು ನೀರಿನ ವ್ಯವಸ್ಥೆ ಮಾಡಿಕೊಂಡ್ರೆ ಈ ಬಿಸಿಲು ಧಗೆಯಲ್ಲಿ ಇಲ್ಲಿ ನೀರು ನಿಲ್ಲತ್ತಲ್ವ, ಈ ನೀರು ನಿಲ್ಲೋ ಜಾಗದಲ್ಲಿ ಪಕ್ಷಿಗಳಿಗೆ ನೀರು ಉಣಿಸಿದಾಗತ್ತೆ, ಪ್ರಾಣಿಗಳಿಗೂ ನೀರು ಕೊಟ್ಟಾಗತ್ತೆ. ಆಮೇಲೆ ಬೇಸಿಗೆ ಧಗೆನ ಅದಕ್ಕೆ ಕಡಿಮೆ ಮಾಡ್ದಂಗೆ ಆಗತ್ತೆ. ಅದು ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ಬರುತ್ತೆ. ಪ್ರಾಣಿ ಪಕ್ಷಿಗಳನ್ನ ಪ್ರಕೃತಿದತ್ತವಾಗಿ ಹೇಗೆ ನಾವು ಪೋಷಿಸ್ಬೋದು ಅನ್ನೋದಕ್ಕೆ ಇದು ಒಂದು ಕಾರಣ ಆಗತ್ತೆ. ನೀರನ್ನು ಹುಡ್ಕೊಂಡು ಬರ್ತವೆ ಅವುಗಳಿಗೆ. ಮೂಕ ಪ್ರಾಣಿಗಳು ಏನೂ ಗೊತ್ತಾಗೋದಿಲ್ಲ ಹೇಳೋದಕ್ಕೆ. ಆದರೆ ಈ ರೀತಿಯ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದ್ರಿಂದ ಪ್ರಾಣಿಗಳಿಗೆ, ಗಿಡ ಮರಗಳಿಗೆ ನಾವು ನೀರು ಕೊಟ್ಟ ಹಾಗೆ ಆಗತ್ತೆ ಅಂತ ನನ್ನ ಭಾವನೆ. ತುಂಬ ಚೆನ್ನಾಗಿರತ್ತೆ ಈ ಥರದ ಒಂದು ಪ್ರಕೃತಿದತ್ತವಾದ ಒಂದು ಮಡಿಲಿನಲ್ಲಿ ನಾವಿರೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಇಷ್ಟೊಳ್ಳೆ ಬೇಸಿಗೆಯಲ್ಲಿ ಸಹ ಇದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ ಹೇಳಿದ್ರೆ, ನೀರು ಕೊಟ್ಟು ಪೋಷಣೆ ಮಾಡಿದ್ರೆ ಎಂಥ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಜಾಗಗಳಿತ್ತು, ಖಾಲಿ ಜಾಗ ಅಂತಂದರೆ ದಯವಿಟ್ಟು ಈ ರೀತಿಯ ಒಂದು ಗಿಡ ಮರಗಳನ್ನ ನೆಡಲಿಕ್ಕೆ ಪ್ರಯತ್ನ ಮಾಡಿ. ಅದರಿಂದ ನಮಗೆ ತುಂಬ ಅನುಕೂಲಗಳೇ ಆಗತ್ತೆ. ಮಕ್ಕಳು ಈ ನೆರಳಲ್ಲಿ ಆಡೋಕ್ಕೆ ಬರ್ತಾರೆ ನೋಡಿ, ಇಲ್ಲಿ ಬರ್ತಾರೆ ಆಟ ಆಡಲಿಕ್ಕೆ. ಸುತ್ತನೂ ಗಿಡಗಳನ್ನ ಹಾಕಿದ್ದೀವಿ ನಾವು ಈ ಬೌಂಡ್ರಿಗೆ. ತುಂಬ ಚೆನ್ನಾಗಿದೆ. ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರಲ್ವಾ, ಯಾರಿಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ ಅವರು ತುಂಬ ಕೃತಜ್ಞತೆ ಹೇಳಬೇಕು ಅವರಿಗೆ. ಕಾರಣ, ನಾವು ಈ ಥರ ಒಂದು ಪೋಷಣೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ರು ಕೂಡ ಅವರು ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ, ಎಲ್ಲ ನೀರೆಲ್ಲ ಬಿಡ್ತಾ ಇದ್ದಾರೆ.
ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ಬಿಸಿಲಿನ ಧಗೆ ಹೇಗಿದೆ ಅಂತಂದರೆ ನಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಪಾಪ ಈ ಮರ ಗಿಡಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಹೇಗೆ ತಡ್ಕೊಳ್ಬೋದು? ಇಷ್ಟೊಳ್ಳೆ ಏನು ಪ್ರಕೃತಿದತ್ತವಾದ ಒಂದು ಮಡಿಲಲ್ಲಿ ನಾವು ಇರಬೇಕಾದ್ರೆ ಅದನ್ನು ಪೋಷಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ ವೀಕ್ಷಕರೇ? ತುಂಬ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಪರಿಸರದ ದಿನ ಅಂತ ಎಲ್ಲ ಮಾಡ್ತೀವಲ್ವ, ಆ ಟೈಮ್ನಲ್ಲಿ ನಟ್ಟಿರ್ತಕ್ಕಂಥ ಗಿಡಗಳು ಇದು. ಹಾಗಾಗಿ ನೀರು ಬಿಟ್ಟಿದ್ದಾರೆ. ಇದು ನೀರು ಒಂದಕ್ಕೊಂದು ಹೋಗುವಾಗೆ ಮಧ್ಯದಲ್ಲಿ ಅದನ್ನು ದಾರಿ ಮಾಡಿಕೊಟ್ಟಿದ್ದಾರೆ. ಒಂದಾದ ನಂತರ ಒಂದು ಗಿಡಗಳಿಗೆ ನೀರು ಹೋಗಿ ಎಲ್ಲ ಗಿಡಗಳು ನೀರಿಗೆ ಸೇರುವ ಹಾಗೆ ಮಾಡಿದ್ದಾರೆ ನೋಡಿ. ಈ ಥರ ನೀರು ಕೊಟ್ಟರೆ ದಿನಕ್ಕೆ ಒಂದು ಸಲ, ಇಲ್ಲಾಂದರೆ ಒಂದಿನ ಬಿಟ್ಟು ಒಂದಿನ ನೀರು ಕೊಟ್ಟರು ಗಿಡಗಳು ಸಮೃದ್ಧಿಯಾಗಿ ಬೆಳೆಯುತ್ತೆ. ಈ ಮರ ಗಿಡಗಳನ್ನ ನೋಡೋದೇ ಒಂದು ಚಂದ. ಹೊರಗಡೆಯಿಂದ ಪೈಪ್ ಹಾಕಿದ್ದಾರೆ ನೀರಿಗೆ ನೋಡಿ. ಇಲ್ಲಿ ನೀರಿನ ಅನುಕೂಲತೆಗಳಿಲ್ಲ ಅಂತ ಹೇಳಿಬಿಟ್ಟು ಬಹುಶಃ ಹೊರಗಡೆಯಿಂದ ನೀರಿನ ಪೈಪ್ ಇಲ್ಲಿ ತನಕ ಹಾಕಿದ್ದಾರೆ. ಇಲ್ಲಿಂದ ನೀರು ಬಿಟ್ಟಿದ್ದಾರೆ ಇವತ್ತು. ಆ ಕಡೆದಕ್ಕೆಲ್ಲ ಮೊನ್ನೆ ಹಾಕಿದರು, ಇವತ್ತು ಇಲ್ಲಿ ಬಿಟ್ಟಿದ್ದಾರೆ ನೋಡಿ. ಹೀಗೆ ಹೋಪ್ ನಿಮ್ಗೆ ಈ ವಿಡಿಯೋ ತುಂಬ ಇಷ್ಟ ಆಗಿರ್ಬೋದು. ಧನ್ಯವಾದಗಳು ವೀಕ್ಷಕರೇ.